Hello friends, welcome to my YouTube channel. ನಾನಿವತ್ತು ಇನ್ಸ್ಟೆಂಟಾಗಿ ಮೊಸರು ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತಿದ್ದೇನೆ. ಇದಕ್ಕೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಮತ್ತು ಸೀಕ್ರೆಟ್ ಮೆಥಡನ್ನು ಸಹ ಯೂಸ್ ಮಾಡ್ತಾ ಇದ್ದೇನೆ. ಈ ಮೆಥಡನ್ನು ಯೂಸ್ ಮಾಡಿ ನೀವು ತಕ್ಷಣಕ್ಕೆ ಮೊಸರು ಮಾಡ್ಬೋದು. ಈಗ ನಾನು ಬಿಸಿ ಹಾಲನ್ನು ತಗೊಂಡಿದ್ದೇನೆ. ಇದಕ್ಕೆ ನಾನು 1.5 ಸ್ಪೂನಿನಷ್ಟು ಮೊಸರು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ ಇದನ್ನು. ಈಗ ಇದು ಮಿಕ್ಸ್ ಆದ ಮೇಲೆ ಇದಕ್ಕೆ ನಾನು ಇಲ್ಲಿ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಏನಂತೇಳಿದರೆ, ಹಸಿಮೆಣಸಿನ್ಕಾಯಿ ಇರುತ್ತಲ್ವ, ಅದರದ್ದು ಏನಿರುತ್ತೆ ತೊಟ್ಟಿ ಏನಿರುತ್ತೆ ಅದನ್ನು ಹಾಕ್ತಾ ಇದ್ದೇನೆ ಇದಕ್ಕೆ. ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಇದು ಮುಚ್ಚಳ ಮುಚ್ಚಿಬಿಟ್ಟು ಈಗ ಬಿಸಿಲು ಬೀಳುವ ಜಾಗದಲ್ಲಿ ಅರ್ಧರಿಂದ 1 ಗಂಟೆ ಇಡಬೇಕು. ಇದು ಇಟ್ಟಾದ ಮೇಲೆ ಇದನ್ನು ನಾವು ಹಾಟ್ ಬಾಕ್ಸ್ ಏನಿದೆ ಅದರ ಒಳಗಡೆ ಇದನ್ನು ಇಡಬೇಕು. 1 ಗಂಟೆಯಿಂದ 1.5 ಗಂಟೆ ತನಕ ಇಟ್ಟರೆ ಸಾಕಾಗುತ್ತೆ ಇದರ ಒಳಗಡೆ. ಈಗ 1 ಗಂಟೆ ಆಗಿದೆ ನಾನು ಇಟ್ಬಿಟ್ಟು. ಇದನ್ನೀಗ ಓಪನ್ ಮಾಡಿ ನೋಡ್ತೇನೆ. ಈಗ ನೋಡಿ, ಮೊಸರಾಗಿದೆ ಇದು. ಈ ರೀತಿಯಾಗಿ ನಾವು ಇನ್ಸ್ಟೆಂಟಾಗಿ ಮೊಸರು ಮಾಡ್ಬೋದು. ನನ್ನ ಐಡಿಯಾ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you.